ಹಲೋ ಫ್ರೆಂಡ್ಸ್, ಇವತ್ತು navaratri ಯ ಮೊದಲನೇ ದಿನ. ಆಗಲೇ ಬೆಳಗಾಗ್ಬಿಟ್ಟಿದೆ. ನಾವೆಲ್ಲ ಬೇಗ ಎದ್ದಿದ್ವಿ. ಮನೆಯನ್ನೆಲ್ಲ ಕಸ ಗುಡಿಸ್ಕೊಂಡು, ಬಂಡೆ ಒರೆಸ್ಕೊಂಡು, ಸ್ನಾನ ಗೀನ ಎಲ್ಲ ಮಾಡಿ ಬನ್ನಿ ಗಿಡಕ್ಕೆ ಹೋಗಿ ಬಂದ್ವಿ. ಬನ್ನಿ ಗಿಡಕ್ಕೆ ಮತ್ತು ಚೌಡಮ್ಮನ ಗುಡಿಗೆ ಹೋಗಿ ಬಂದ್ವಿ. ಹೋಗಿ ಬಂದು ಮನೆಯಲ್ಲಿ ಪೂಜೆ ಮಾಡಿದ್ವಿ. ಪೂಜೆ ಮಾಡಿ ಮಂಗಳಾರತಿ ಮಾಡಿ ಧೂಪ ಹಾಕಿ ಇವಾಗೆಲ್ಲ ಪೂಜೆ ಮುಗೀತು ನಮ್ಮದು. ನಂದು ವಾಯ್ಸ್ ಸರಿಯಿಲ್ಲ, ಯಾಕಂದರೆ ನನಗೆ ಈ ಒಂದು ವಾರದಿಂದ ಫುಲ್ ಆರಾಮಿದ್ದಿಲ್ಲ. ಫುಲ್ ಜ್ವರ ಇದ್ದವು, ವೈರಸ್ ಜ್ವರ ಅಂತ ಹೇಳಿದ್ದು. ಕೆಮ್ಮು ಮತ್ತು ಶೀತ ಎರಡೂ ಆಗಿತ್ತು, ಜ್ವರನೂ ಇದ್ದವು. ಹಾಗಾಗಿ ಸ್ವಲ್ಪ ಆರಾಮಿಲ್ಲ. ಇನ್ನಾದರೂ ಸ್ವಲ್ಪ ಕಡಿಮೆ ಆಗ್ಯದಂದರೂ ಕೆಮ್ಮು ಇನ್ನೊಂದು ಸ್ವಲ್ಪ ಸ್ವಲ್ಪ ಐತಿ. ಹಾಗಾಗಿ ವಾಯ್ಸು ಸ್ವಲ್ಪ ಚೆನ್ನಾಗಿ ಬರ್ತಾಯಿಲ್ಲ. ಹಿಂಗಾಗಿ ವಿಡಿಯೋನೇ ಮಾಡಿದ್ದಿಲ್ಲ ನಾನು. ತುಂಬ ದಿನಗಳಾಗಿತ್ತು ವಿಡಿಯೋ ಮಾಡಿದ್ದಿಲ್ಲ. ಇವತ್ತು ಮಾಡಿದ್ರೆ ಆಯ್ತಂತ ವಿಡಿಯೋ ಮಾಡ್ತಾಯಿದ್ದೀನಿ. ಇವತ್ತು ಮೊದಲನೇ ದಿನ. ಎಲ್ಲರೂ ಯಾರ್ಯಾರು ಹೋಗಿಲ್ಲ ದಯವಿಟ್ಟು ನಾಳೆಯಿಂದಾದ್ರೂ ಹೋಗಿ ಬನ್ನಿ. ಈ ಒಂಬತ್ತು ದಿನ ಅಷ್ಟೇ ನಾವು ಹೋಗೋದು, ನಡ್ಬರ್ಕ ನಾವು ಯಾವಾಗಲೂ ಹೋಗೋದಿಲ್ಲ ಜಾಸ್ತಿ. ಈ ಒಂಬತ್ತು ದಿನ ಕಂಟಿನ್ಯೂಸ್ ಆಗಿ ದೇವಸ್ಥಾನಕ್ಕೆ ಹೋಗಲೇಬೇಕು. ಯಾರ್ಯಾರು ಹೋಗಿಲ್ಲ ನಾಳೆಯಿಂದ ಹೋಗಿ ಬನ್ನಿ. ಈ ನಾವಂತೂ ಪೂಜೆ ಎಲ್ಲ ಮುಗ್ದದ. ಇವತ್ತಿಂದು ಮನೆಯಲ್ಲಿ ಟಿಫಿನ್ ಏನಪ್ಪ ಅಂತಂದ್ರೆ, ನಾವು ನೋಡಿ ನಾನು ದೋಸೆಗಂತ ಹಿಟ್ಟು ಹಾಕಿ ರುಬ್ಬಿಟ್ಟಿದ್ದೀನಿ. ಒಂದು ನಿಮಿಷ ತೋರಿಸ್ತೀನಿ ನೋಡಿ. ನಮ್ಮ ದೇವ್ರ ಮನೆ ಎಷ್ಟು ಅಲಂಕಾರವಾಗಿ ಕಾಣಕತ್ತೈತಿ. ಈ ಥರ ಪೂಜೆ ಮಾಡಿದರೆ ಮನಸ್ಸಿಗೆ ಒಂದು ರೀತಿ ನೆಮ್ಮದಿಯಾಗಿರುತ್ತೆ. ಮನೆಯಲ್ಲಿ ಜಲ್ದಿ ಬೇಗ ಪೂಜೆ ಮಾಡಿದರು, ಬೇಗ ಎದ್ದು ಬೇಗ ಪೂಜೆ ಮಾಡಿ ಪೂಜೆ ಎಲ್ಲ ನೀಟಾಗಿ ಆಗಿದ್ರೆ ಅವ್ವ ಮನಸ್ಸಿಗೆ ನೆಮ್ಮದಿ ನೀಡುತ್ತೆ. ಹಾಗೆ ನಾನು ಇಲ್ಲಿ ದೋಸೆಗೆ ಹಿಟ್ಟು ರೆಡಿ ಮಾಡಿದ್ದೀನಿ. ನಾನು ನೋಡಿ ಸೋಡಾ ಹಾಕಿಲ್ಲ, ಏ ಸೋಡಾ ಗಿಡ ಏನೂ ಹಾಕಿಲ್ಲ. ಹಿಟ್ಟು ಇಲ್ಲಿಗಿತ್ತು, ಅರ್ಧದಲ್ಲಿತ್ತು ಹಿಟ್ಟು, ಇಷ್ಟಕ್ಕಿತ್ತು. ಎಷ್ಟು ಉಬ್ಬಿ ಬಂದದ ನೋಡ್ರಿ, ಫುಲ್ಲು ಉಬ್ಬಿ ಬಂದದ. ಆದರೂ ನಾವಿನ್ನೂ ಮಾಡೋದು ಲೇಟು, ಅಲ್ಲಿವರೆಗೂ ಇನ್ನೂ ಉಬ್ಬುತ್ತದೆ ಇದು. ನಾನು ಸೋಡಾ ಹಾಕೋದೇ ಇಲ್ಲ, ಹಾಕಬಾರ್ದು ಅಂತಂದು ಅನ್ನಕತ್ತಿದ್ರು. ನಾನು ಹಾಕಿಲ್ಲ. ಹೋದ ಸರ್ತಿನೂ ನಾನು ಸೋಡಾ ಹಾಕ್ತೇನೆ, ಹಾಗೆ ಅಡುಗೆ ಮಾಡಿದ್ದೆ, ದೋಸೆ ಮಾಡಿದ್ದೆ, ಚೆನ್ನಾಗಿ ಬಂದಿದ್ವು. ಇವತ್ತು ನಾನು ಸೋಡಾ ಹಾಕಲ್ಲ, ಉಪ್ಪು ಮತ್ತು ಸಕ್ಕರೆನ ಎರಡನ್ನೂ ಮಿಕ್ಸ್ ಮಾಡ್ತೀನಿ, ಅಷ್ಟೇ ದೋಸೆ ಹಾಕ್ತೀನಿ. ಈಗ ಹಾಲಿದಾವ, ಟೀ ಮಾಡ್ಬೇಕು ಇವಾಗ. ಟೀ ಮಾಡಿಕೊಂಡು ಆಲೂಗಡ್ಡೆ ಎಲ್ಲ ಕುದಿಸ್ಕೊಂಡು ಆಲೂಗಡ್ಡೆ ಪಲ್ಯ ಚಟ್ನಿ ಎಲ್ಲ ಮಾಡಬೇಕು. ನಾನು ನಿನ್ನೆನೇ ದೇವಸ್ಥಾನಕ್ಕೆ ಹೋಗ್ಬೇಕಂತೇಳಿ ಕಡಲೆ ಎಲ್ಲ ತುಪ್ಪದಲ್ಲಿ ನೆನೆಸಿಟ್ಟಿದ್ದೆ. ಈ ರೀತಿ ಎಲ್ಲ ಪ್ಲೇಟನ್ನು ರೆಡಿ ಮಾಡಿಟ್ಟಿದ್ದೆ. ಇದು ಅಕ್ಷತೆ, ಅರಶಿನ, ಕುಂಕುಮ, ಇದು ನೀರು ತುಂಬಿಕೊಂಡು ಹೋಗೋದಕ್ಕೆ ಕಡಲೆ ಸಕ್ಕರೆದು ಕಡ್ಡಿಪಟ್ಟಣ, ಈ ರೀತಿ ಎಲ್ಲ ರೆಡಿ ಮಾಡಿಟ್ಟಿದ್ದೆ. ಈ ರೀತಿ ರೆಡಿ ಮಾಡಿಟ್ಟರೆ ಹೋಗೋದಕ್ಕೆ ಬೇಗ ಆಗುತ್ತೆ. ಮತ್ತು ನಮ್ಮದು ಅಂಗಡಿದು ಸ್ವಲ್ಪ ಸ್ವಲ್ಪ ಮಾಲೂ ಖಾಲಿ ಆಗ್ಯದ, ಅದನ್ನು ಹಾಕ್ಕೋಬೇಕು. ಮತ್ತು ನಾವು ದೋಸೆ ಮಾಡಿ, ನಮ್ಮ ದೋಸೆ ಸೋಡಾ ಹಾಕದೇ ಇದ್ರೂ ಚೆನ್ನಾಗಿ ಬರ್ತಾವ ಅಂತೇಳ್ಬಿಟ್ಟು ತೋರಿಸ್ತೀನಿ. ಅಲ್ಲಿವರೆಗೂ ಸ್ವಲ್ಪ ವೇಟ್. ನೋಡಿ, ಹಿಟ್ಟೆಲ್ಲ ಪರ್ಫೆಕ್ಟ್ ಆಗೈತಿ. ಈಗ ನಾನು ಉಪ್ಪು ಮತ್ತು ಸಕ್ಕರೆನಷ್ಟೇ ಮಿಕ್ಸ್ ಮಾಡಿದ್ದೀನಿ. ಯಾವುದೇ ರೀತಿಯಿಂದ ಸೋಡಾ ಅಥವಾ ಈನೋ ಪೌಡ್ರ್ ಅಥವಾ ಯಾವುದೂ ಹಾಕಿಲ್ಲ. ನೋಡಿರಿ, ದೋಸೆ ಎಷ್ಟು ತೆಳುವು ಅಂದ್ರೆ ತೆಳುವು ಬರಕತ್ತಾವು. ಸೋಡಾ ಹಾಕಲೇಬೇಕು ಅನ್ನೋದೇನಿಲ್ಲ, ಸೋಡಾನು ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಸೋಡಾ ಹಾಕಿದರೆ ಹೊಟ್ಟೆ ಹಿಡಿತೈತಿ ಅಂತೇಳಿ ಹೇಳ್ತಾರೆ. ಅದಕ್ಕೆ ಸಣ್ಣ ಚಿಕ್ಕ ಮಕ್ಕಳಿಗಂತೂ ಸೋಡಾ ಹಾಕಲೇಬೇಡಿ ಅಂತ ಹೇಳ್ತಾರೆ. ನೋಡಿ, ಈ ರೀತಿಯಾಗಿ ದೋಸೆನ ಹಾಕಿದ್ದೀನಿ. ಹಾಕೋಕ್ಕೂ ಚೆನ್ನಾಗಿ ಬರುತ್ತೆ. ನಮ್ಮ ಮನೇಲಿ ಇವತ್ತು navaratri ಮೊದಲನೇ ದಿನ ದೋಸೆ ಮಾಡ್ಕೊಂಡಿದ್ದೀವಿ. ಈ ನೋಡ್ರಿ, ಹುಡುಗರೆಲ್ಲ ದೋಸೆ ತಿನ್ನಕತ್ತಾರ. ನಮ್ಮವ್ವನೂ ಇಲ್ಲೇ ಅದಾಳ. ನಮ್ಗೆ ಆರಾಮಿಲ್ಲಾರ್ದಂಗೆ ಆಗಿತ್ತಲ್ಲ, ಅವ್ವ ಅಲ್ಲಿಂತ್ರ ಊರಿಗೆ ಹೋಗಿದ್ಲು, ಕರ್ಸಿದ್ವಿ ನಾವು. ಅವ್ವ ಇಲ್ಲೇ ಅಡುಗೆ ಮಾಡ್ತಾಳೆ. ನಮ್ದು ಅಡುಗೆ ಜಾಸ್ತಿ ಏನಿಲ್ಲ, ಆರಾಮಿಲ್ಲಾರ್ದಿಂದ ಅಡುಗೆ ಏನೂ ಜಾಸ್ತಿ ನಾ ಮಾಡಿಲ್ಲ ಕೆಲಸನ, ಅವ್ವನ ಮಾಡ್ಯಾಳ. ಅವ್ವ ಬಂದು ಮಾಡಿದದಕ್ಕೆ ನಾವು ಆರಾಮಾಗೀವಿ, ಇಲ್ಲಾಂದ್ರೆ ನಾವು ಎಷ್ಟು ಕೂಡ ಆರಾಮಿರ್ತಿದ್ದಿಲ್ಲ. ನೋಡ್ರಿ, ದೋಸೆ ತೆಳುವಾಗೆ ಅದಾವು, ಚೆನ್ನಾಗದಾವು ನೋಡ್ರಿ. ದೋಸೆನ ಹಾಕುವಾಗ ಯಾವಾಗಲೂ ಉರಿನ ಸಣ್ಣ ಇಟ್ಟು ಹಾಕಬೇಕು.
ಪಟ್ಟಿ ಪಟ್ಟಿ ಪಟ್ಟಿ
ಹಾಕಿದ ಮೇಲೆ ಉರಿನ ಜೋರಿಡಬೇಕು.
ದೋಸೆ ಜೊತೆಗೆ ಆಲೂಗಡ್ಡೆ ಪಲ್ಯ ಮತ್ತು ಇದು ಕೊಬ್ಬರಿ ಚಟ್ನಿ, ಹಸಿ ಕೊಬ್ಬರಿ ಚಟ್ನಿ ಮಾಡೀವಿ. ತಗೋರಿ ದೋಸೆ ಯಾರಿಗೆ ಬೇಕದೊಂದು. ನೋಡಿ, ನಾನೀಗ ಬೆಳಿಗ್ಗೆ ಈಗೆಲ್ಲ ಕೆಲಸ ಮುಗಿಸ್ಕೊಂಡು ಇದೊಂದು ಡ್ರೆಸ್ ಪೀಸ್ ಇತ್ತು, ಚೂಡಿದಾರ ಟಾಪು. ಇದು ಟಾಪ್ ಅಷ್ಟೇ ಐತಿ, ಪ್ಯಾಂಟ್ ಏನಿಲ್ಲ. ಇದು ಟಾಪ್ ಒಂದು ಕಟ್ ಮಾಡಿದ್ದೀನಿ. ಲೈನಿಂಗು ಮತ್ತು ಮೇನ್ ಫ್ಯಾಬ್ರಿಕ್ ಎರಡನ್ನೂ ಕಟ್ ಮಾಡಿದ್ದೀನಿ. ಎರಡನ್ನೂ ಕಟ್ ಮಾಡ್ಕೊಂಡಿದ್ದೀನಿ. ತುಂಬ ದಿನ ಆಯ್ತು ಹೊಲಿಯಕ್ಕೆ ಕುಂದ್ರಲ್ದೆ, ಯಾಕಂದ್ರೆ ಹುಷಾರಿದ್ದಿಲ್ಲ ಅಂದ್ನೆಲ್ಲ, ಪೂರ ಅಂದ್ರೆ ಪೂರ ಹುಷಾರಿದ್ದಿಲ್ಲ, ಕುಂತೇ ಇಲ್ಲ. ಹದಿನೈದು ದಿವಸ ಆಯಿತು ನಾನು ಮಿಷನ್ ಮೇಲೆ ಕುಂತಿಲ್ಲ. ಇವತ್ತು ಕುಂದ್ರಬೇಕು. ಈಗ ಒಮ್ಮೆಲೆ ಕುಂದ್ರಕ್ಕಂದ್ರೆ ಆಗಂಗಿಲ್ಲ, ಸುಸ್ತೂ ಆಗುತ್ತೆ. ಅದಕ್ಕೆ ಇವತ್ತು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ, ಇವತ್ತು ರೆಸ್ಟ್ ಮಾಡಿ ಮತ್ತೆ ನಾಳೆಲಿಂದ ಹೊಲಿಯೋಕೆ ಸ್ಟಾರ್ಟ್ ಮಾಡ್ತೀನಿ. ಅದು ಮಿಷನ್ ಒಂದು ಬದಲಾಯಿಸ್ಬೇಕು, ಯಾಕಂದರೆ ಪಿಕೋ ಮಿಷನ್ ಐತಿ. ಪಿಕೋ ಮಿಷನ್ ತೆಗೆದ್ಬಿಟ್ಟು ಬಟ್ಟೆ ಹೊಲಿಯೋದನ್ನು, ಬ್ಲೌಸ್ ಹೊಲಿಯೋದನ್ನು ಹಾಕ್ಕೊಂಡು ಹೊಲ್ಕೋಬೇಕು. ಹಂಗಾಗಿ ಸ್ವಲ್ಪ ಕ್ಲೀನಿಂಗ್ ಮಾಡ್ಕೋಬೇಕು ಮಿಷನ್. ಅದೊಂದು ಸ್ವಲ್ಪ ಕೆಲಸ ಐತಿ. ಇವತ್ತು ಹೊಲಿಯೋಕೆ ಕುಂದ್ರದಾಗಲ್ಲ. ಇವತ್ತು ಆ ಕೆಲಸ ಎಲ್ಲ ಮುಗಿಸ್ಕೊಂಡು ನಾಳೆ ದಿನ ನಾನು ಸ್ಟಿಚ್ ಮಾಡೋಕೆ ಕುಂದಿರ್ತೀನಿ. ನಾ ಇದನ್ನು ಸ್ಟಿಚ್ ಮಾಡೋದನ್ನು ನಾಳೆ ತೋರಿಸ್ತೀನಿ. ನಾಳಿನ ವಿಡಿಯೋ ಮಿಸ್ ಮಾಡ್ಕೋಬೇಡ್ರಿ ಯಾರು. ನಮಗೆ ಅಷ್ಟು ಆರಾಮಿದ್ದಿಲ್ಲ ಅಂದ್ರೆ ಪೂರ ಪೂರ ಆರಾಮಿದ್ದಿಲ್ಲ. ನನಗೂ ಆರಾಮಿದ್ದಿಲ್ಲ, ನನ್ನ ಮಕ್ಕಳಿಗೂ ಆರಾಮಿದ್ದಿದ್ದಿಲ್ಲ. ನಾವು ಮೂರು ಜನನೂ ತೋರಿಸ್ಕೊಂಬರ್ತಿದ್ವಿ. ನಮ್ಮ ಮನೆಯವ್ರಿಗೆ ಸ್ವಲ್ಪ ಸ್ವಲ್ಪ ಕೆಮ್ಮಿತ್ತು. ನಮ್ಗೆ ಒಂದು ಮೂರು ದಿನ ನಮ್ಗೆ ಸ್ವಲ್ಪ ಆರಾಮ ಅನ್ನಿಸ್ತು. ಸೂಜಿ ಬಾಟ್ಲೆಲ್ಲ ಹಚ್ಕೊಂಬರೋದು ಮುಗೀತು ಅಂದಮೇಲೆ ನಮ್ಮ ಮನೆಯವ್ರಿಗೆ ಸ್ಟಾರ್ಟ್ ಆಯ್ತು. ಮೂರು ದಿನ ಇಲ್ಲಿ ಕೈಗೆಲ್ಲ ಸೂಜಿ ಹಾಕಿ ಹಿಂಗೆ ಬಿಟ್ಟಿದ್ರು ನನಗೂ ನನ್ನ ಮಕ್ಕಳಿಗೂ. ಮೂರು ನಾಲ್ಕು ದಿನ ಏನು ಕೆಲಸ ಮಾಡೋಕ್ಕೂ ಬರ್ತಿದ್ದಿಲ್ಲ. ಅಡುಗೆ ಮಾಡೋದೊಂದು ನಾನು ಮಾಡ್ತಿದ್ದೆ. ನಮ್ಮ ಮನೆಯವರು ತೊಳೆಯೋಕ್ಕಾಗಂಗಿಲ್ಲ ಅಂತೇಳಿ ಪಾತ್ರೆನೆಲ್ಲ ಅವರೇ ಸಿಂಕಲ್ಲಿ ತೊಳಿತಿದ್ರು. ಆದರೂ ಒಂದೊಂದು ಟೈಮಲ್ಲಿ ಇರ್ತಿದ್ದಿಲ್ಲ, ಮತ್ತು ನಾನೇ ತೊಳ್ಕೊತಿದ್ದೆ. ಇಲ್ಲಿ ಸೂಜಿ ಇರೋದ್ರಿಂದ ನಾನೇ ಹೆಂಗೋ ಒಂದು ತೊಳ್ಕೊತಿದ್ದೆ ನಾನು. ಮತ್ತು ಪಪ್ಪಾಯ ಎಲೆದು ಜ್ಯೂಸ್ ಕುಡಿತಿದ್ವಿ ಬೆಳಗ್ಗೆ ಹೊತ್ತು, ಖಾಲಿ ಹೊಟ್ಟೆಲೇ ಕುಡೀರಿ ಅಂತೇಳಿದರು ಮೂರು ನಾಲ್ಕು ದಿನ. ಅದನ್ನು ಕೂಡ ಎದ್ದ ತಕ್ಷಣ ಬ್ರಷ್ ಮಾಡಿ ಮೊದಲು ಆ ಜ್ಯೂಸನ್ನು ಕುಡಿದು ಬಿಟ್ಟು ನೆಕ್ಸ್ಟು ಟೀ ಕುಡಿತಿದ್ವಿ. ಟೀ ಕುಡಿದು ಆಮೇಲೆ ಸ್ವಲ್ಪ ಹೊಟ್ಟೆಗೆ ಏನಾದರೂ ತೊಗೊಂಡು ಔಷಧಿ ಮಾತ್ರೆಗಳನ್ನೆಲ್ಲ ತೊಗೊಂಡ್ಬಿಟ್ಟು ಮತ್ತೆ ಹಾಸ್ಪಿಟ್ಲಿಗೆ ಹೋಗಬೇಕು. ಹಾಸ್ಪಿಟ್ಲಿಗೆ ಹೋದ ತಕ್ಷಣ ಮತ್ತೆ ಬಾಟ್ಲಿ ಹಚ್ತಿದ್ರು. ಬಾಟ್ಲಿ ಇಂಜೆಕ್ಷನ್ ಎಲ್ಲ ಮುಗಿಸ್ಕೊಂಡು ಮತ್ತೆ ಮನೆಗೆ ಬರೋದ್ರೊಳಗಡೆ ಹನ್ನೆರಡು ಗಂಟೆ ಆಗ್ತಿತ್ತು. ಆವಾಗ ಮತ್ತೆ ಬಂದುಬಿಟ್ಟು ಮತ್ತೆ ಬಿಸಿದೇನಾದರೂ ಊಟಕ್ಕೆ ರೆಡಿ ಮಾಡ್ಬೇಕಂತೇಳಿ ಅನ್ನ ಮತ್ತು ಸಪ್ಪನ ಬೇಳೆ ಎಲ್ಲ ಕುದಿಯೋಕೆ ಬಿಟ್ಟು, ಅಂದರೆ ಖಾರ ಉಪ್ಪು ಉದುರಂದು ಗಟ್ಟಿ ಪದಾರ್ಥ ಏನು ತಿನ್ನಬೇಡ ಅಂತ ಹೇಳಿದರು. ಅದಕ್ಕೋಸ್ಕರ ಸಪ್ ಸಪ್ಪಂದು ಮೆತ್ತಂದು ಅನ್ನ ಮಾಡಿ, ಹಾಲು ಅನ್ನ ಹಾಲು ಊಟ ಮಾಡಂತ ಹೇಳಿದ್ರು. ಹಾಲು ನಮ್ಗೆ ಊಟ ಮಾಡೋಕೆ ಆಗ್ತಿದ್ದಿಲ್ಲ. ಅದಕ್ಕೆ ಬೇಳೆನ ಕುದಿಯಕ್ಕೆ ಬಿಟ್ಟು ಸಪ್ಪನ ಬೇಳೆ ಅನ್ನನ ಊಟ ಮಾಡಿದ್ವಿ ನಾವು ನಾಲ್ಕು ದಿನ ಹಿಂಗೆ ಮಾಡಿದ್ವಿ. ನಾಲ್ಕನೇ ದಿನ ಅಂತೂ ಪೂರ ಅಂದ್ರೆ ಪೂರ ಎದ್ದೇಳೋಕ್ಕಾಗಲಿಲ್ಲ, ಸ್ವಲ್ಪ ಕಡಿಮೆ ಆಗಿತ್ತು. ಹಿಂಗೆ ಕೆಲಸ ಮಾಡಿ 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 ಪೂರ ಆರಾಮಿಲ್ಲದಂಗಾಯಿತು. ನಮ್ಮಮ್ಮ ನಮ್ಮ ತಂಗಿ ಹತ್ರ ಹೋಗಿದ್ಲು. ನಾ ಮತ್ತೆ ನಮ್ಮಮ್ಮ ಫೋನ್ ಮಾಡಿಬಿಟ್ಟು ನನಗೆ ಪೂರ ಆರಾಮಿಲ್ಲ, ಎದ್ದೇಳೋಕ್ಕಾಗ್ತಾಯಿಲ್ಲ, ಬಾರಮ್ಮ ಅಂದ್ಕೊಂಡ್ವಿ. ಅವ್ವ ಬಂದ್ಲು. ಮತ್ತು ಇಲ್ಲ ಈಗ ಫೋನ್ ಇಡ್ರಿ, ನಾನು ಈಗಲೇ ರೆಡಿ ಆಗಿಬಿಟ್ಟು ಬಸ್ ಹತ್ತೀನಿ ಅಂತೇಳಿ ಹೇಳಿದ್ಲು. ಸಂಡೇ ದಿವಸ ಫೋನ್ ಮಾಡಿದ್ವಿ ನಾವು. ಹನ್ನೆರಡುವರೆಗೆ ಹುಬ್ಳಿಲಿಂತ್ರ ಮಸ್ಕಿಗೆ ಡೈರೆಕ್ಟ್ ಬಸ್ ಇತ್ತು, ಲಿಂಗಸೂರು ಬಸ್ಸು ಡೈರೆಕ್ಟ್ ಮಸ್ಕಿಗಿತ್ತಲ್ಲ. ಹನ್ನೆರಡುವರೆಗೆ ಅಲ್ಲಿದ್ರೆ ಇಲ್ಲಿ ಬಸ್ ಬಂದಿದ್ದು ಏಳುವರೆಗೆ. ಏಳುವರೆಗೆ ಬಂದ್ಲು ಅಮ್ಮ. ಅಮ್ಮ ಬರೋಷ್ಟ್ರಿಗೆ ನಾನು ಸ್ವಲ್ಪ ಕುಕ್ಕರಲ್ಲಿ ಅನ್ನ ಮಾಡಿದ್ವಿ, ಸಪ್ಪನ್ ಬೇಳೆ ಇತ್ತು. ಇಲ್ಲ ಬಗಲ್ ಪಕ್ಕದವ್ರ ಮನೆಯವ್ರನ್ನ ಕರೆಸ್ಬಿಟ್ಟು ಸಾರು ಮಾಡಿದ್ವಿ. ಅವತ್ತು ಪೂರ ಎದ್ದೇಳಂಗೆ ಆಗಲಿಲ್ಲ, ಅದಕ್ಕೋಸ್ಕರ ಅವ್ರನ್ನ ಕರೆಸ್ಬಿಟ್ಟು ಸಾರು ಮಾಡಿದ್ವಿ. ಅಮ್ಮ ಬಂದರು. ಬಂದು ಒಂದು ವಾರ ಆಯಿತು, ಇವಾಗ ಒಂದು ವಾರ ಆಯಿತು ಯಾವ ಕೆಲಸನೂ ಮಾಡಿಲ್ಲ ನಾನು. ಅವ್ವನ ಎಲ್ಲ ಮಾಡ್ಯಾಳ, ಅಡುಗೆ ಮಾಡಿರ್ತಿದ್ಲು, ಮುಸುರಿನ ಅಮ್ಮನ ಅವ್ವನ ತಿಕ್ಕೊಂತಿದ್ಲು. ನಾನು ಸುಮ್ಮನೆ ಅವು ಗೊಜ್ಜಾಗುತ್ತಂತ ಹೇಳ್ಬಿಟ್ಟು ಸ್ವಲ್ಪ ಕುಂತು ಕುಂತು ನಿಂದ್ರದು ಆಗ್ತಿದ್ದಿಲ್ಲ, ನಿಂದ್ರಷ್ಟು ಶಕ್ತಿ ಕೂಡ ನನ್ನಲ್ಲಿದ್ದಿಲ್ಲ. ಕುಂತು ಕುಂತು ಮನೇನೆ ಒಳಗಡೆಲ್ದು ಕಸ ಒಂದು ದಬ್ತಿದ್ದೆ ನಾನು ಅಷ್ಟೇ. ಇವಾಗ ಸ್ವಲ್ಪ ಆರಾಮಾಗೈತಿ, ಈಗೆಲ್ಲ ಸ್ವಲ್ಪ ಸ್ವಲ್ಪ ಕೆಲಸ ಮಾಡಾಕತ್ತೀನಿ. ಅಂದ್ ಹಂಗಾದ್ರೂ ನೀರಲ್ಲಿ ಕೈ ಇಡೋದು ಬೇಡ ಅಂತೇಳ್ಬಿಟ್ಟು ಅವ್ವನ ಬಾ ಮುಸುರೆ ಅದನ್ನೆಲ್ಲ ತೊಳಿತಾಳೆ. ಅವ್ವ ಬಂದದಕ್ಕೆ ನಾವು ಆರಾಮಾಗಿ ಊಟ ಮಾಡೀವಿ. ಇಲ್ಲಾಂದರೆ ಒಂದು ಅರ್ಧ ಇಡ್ಲಿ ಕೂಡ ನನಗೆ ತಿನ್ನೋಕ್ಕಾಗ್ತಿದ್ದಿಲ್ಲ, ಅಷ್ಟು ಬಾಯಿ ಸಾಗಿ ಜ್ವರದಿಂದ ಅಷ್ಟು ಬಾಯೆಲ್ಲ ಕಹಿ ಆಗ್ಬಿಟ್ಟಿತ್ತು. ಒಂದು ಅರ್ಧ ಇಡ್ಲಿ ಕೂಡ ನನಗೆ ಹೋಗ್ತಾ ಇದ್ದಿಲ್ಲ. ಹಿಂಗಾಗಿ ಮೈಯಲ್ಲಿ ಶಕ್ತಿನೇ ಇದ್ದಿದ್ದಿಲ್ಲ, ನಿಂತರೆ ಜೋಲಿ ಹೋಗೋದು ಹಿಂಗೆ ಆಗಿತ್ತು. ಅವ್ವ ಬಂದು ಒಂದು ಎರಡು ಮೂರು ದಿನ ಮಾಡಿಕೊಟ್ಲಲ್ಲ ಬಿಸಿ ಬಿಸಿ ಅದು ಊಟ ಮಾಡಿದ್ವಿ, ಎಲ್ಲ ರೆಸ್ಟ್ ಮಾಡಿದ್ವಿ. ರೆಸ್ಟ್ ಮಾಡಿಂದ ನನ್ಗೆ ಇವಾಗ ಪೂರ ಆರಾಮಾಗ್ಯದ. ಒಬ್ಬ ಒಬ್ಬರೇ ಒಬ್ಬರೇ ಇರ್ತೀವಲ್ಲ, ಅವ್ರಿಗಂತೂ ತುಂಬಾ ಕಷ್ಟ. ಈ ರೀತಿ ಆದಾಗ ತುಂಬಾ ಕಷ್ಟ. ನಮ್ಮ ಪಾಲಿಗೆ ನಮ್ಮ ಅವ್ವ ಇದ್ಲು, ಬಂದು ಮಾಡಿದ್ಲು, ನಾವು ಎದ್ದು ಆರಾಮಾದ್ವಿ. ಆದ್ರೆ ಒಬ್ಬೊಬ್ಬರೇ ಇದ್ದವ್ರು ಅದು ಹೆಂಗೆ ಮಾಡ್ಕೊತಾರೆ ಅನ್ನೋದು ನನಗಂತೂ ಗೊತ್ತಿಲ್ಲ. ನನಗೆ ಇಷ್ಟು ಜ್ವರ ಹತ್ರ ಬಂದಿದ್ದೇ ಇಲ್ಲ, ಅದು ಯಾಕೆ ಈ ಸತಿ ಇಷ್ಟೊಂದು ಜ್ವರ ಬಂತು ಅಂತಲೇ ಗೊತ್ತಾಗಲಿಲ್ಲ. ಅದು ಕೆಮ್ಮು ಒಂದು ಕೆಮ್ಮು ಒಂದು ಅಷ್ಟು ಜೋರು ಕೆಮ್ಮು ಬಂದುಬಿಡ್ತು. ಇನ್ನಾದರೂ ಸ್ವಲ್ಪ ಸ್ವಲ್ಪ ಕೆಮ್ಮು ಐತಿ, ಕಡಿಮೆ ಆಗಿಲ್ಲ. ಆದ್ರೆ ಅವಾಗಿನಷ್ಟಿಲ್ಲ, ಯಾವಾಗಲಾದ್ರೂ ಒಂದು ಸ್ವಲ್ಪ ಬರ್ತಾ. ಆದರೆ ವಾಯ್ಸ್ ಕೂಡ ಇನ್ನೂ ಬಂದಿಲ್ಲ, ವಾಯ್ಸ್ ಕೂಡ ನಮ್ಮ ಮೊದಲ ಥರ ಆಗ್ತಾಯಿಲ್ಲ ಇನ್ನೂ. ಸಾಕು, ಇಷ್ಟು ಆರಾಮಾಗಿವೆಲ್ಲ, ಹಬ್ಬ ಬಂದೈತಿ, ಇಷ್ಟು ಆರಾಮಾಗಿವೆಲ್ಲ ಅಷ್ಟೇ ಸಾಕು ಅನ್ನಿಸ್ತು ನನಗೆ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ನೆಕ್ಸ್ಟ್ ನಾಳಿನ ವಿಡಿಯೋದಲ್ಲಿ ಅದು ಟಾಪನ್ನು ಸ್ಟಿಚ್ ಮಾಡೋದನ್ನು ತೋರಿಸ್ತೀನಿ.
ನಾಳೆ ವಿಡಿಯೋ ಮಿಸ್ ಮಾಡ್ಕೋಬೇಡಿ. ಎಲ್ರಿಗೂ ಮತ್ತೊಮ್ಮೆ navaratri ಹಬ್ಬದ ಶುಭಾಶಯಗಳು. ಎಲ್ಲರೂ navaratri ಈ ದಿನದಂದು ಕಂಟಿನ್ಯೂಸ್ ಆಗಿ ಒಂಬತ್ತು ದಿನ ದೇವಸ್ಥಾನಕ್ಕೆ ಹೋಗಿ ದೇ ಅಮ್ಮನವರ ಆಶೀರ್ವಾದ ತಗೊಳ್ರಿ, ಅಮ್ಮನವ್ರ ದರ್ಶನ ಮಾಡಿರಿ. ಅಥವಾ ಈ ದಿನಗಳಲ್ಲಿ ಯಾವುದಾದ್ರೂ ಪುಣ್ಯಕ್ಷೇತ್ರಕ್ಕೆ ದರ್ಶನಕ್ಕೆ ಹೊರಟಿದ್ರೆ ಹೋಗ್ಬೋದು, ಅದು ಒಳ್ಳೆಯದು ಕೂಡ. ನಿಮ್ಮ ಕೈಲಾದರೆ ಹೋಗಿ ಬನ್ನಿ. ನಮ್ಮ ಕ ನಮಗಂತೂ ಹೋಗೋದಾಗಲ್ಲ, ಯಾರಾದರೂ ಹೋಗೋರಿದ್ರೆ ಹೋಗಿ ಬನ್ನಿ. ನಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ರೀ. ಅಲ್ಲಿವರೆಗೂ ಎಲ್ರಿಗೂ ಕೂಡ ನಮಸ್ಕಾರಗಳು. ಹಾಗೆ ಇನ್ನೊಂದು, ಈ ವಿಡಿಯೋನ ನೋಡಿದವರು ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ಕೊನೆವರೆಗೂ ನೋಡಿರಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆ ದೋಸೆ ಹೇಗೆ ಬಂತು ಅನ್ನೋದನ್ನು ಕಮೆಂಟ್ ಒಳಗೆ ತಿಳಿಸಿ. ನಾನು ಸೋಡಾ ಹಾಕದೆ ಮಾಡಿದ್ದೀನಿ, ಹೇಗೆ ಬಂತು ಅನ್ನೋದನ್ನು ಕಮೆಂಟ್ ಒಳಗೆ ತಿಳಿಸೋದನ್ನು ಮಾತ್ರ ಮರಿಬೇಡಿ. ಮತ್ತೊಮ್ಮೆ ಎಲ್ರಿಗೂ navaratri ಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ ನಾನು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಕೂಡ ನಮಸ್ಕಾರಗಳು.